ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಈ ಭಾಗದಲ್ಲಿ ಸಮಾಜ ಸೇವೆ ಮಾಡುವ ಮೂಲಕ ಜನರ ಮನಸ್ಸಿನಲ್ಲಿ ಮನೆ ಮಾಡಿದ್ದಾರೆ. ಇವತ್ತು ಬಹಳಷ್ಟು ಶ್ರೀಮಂತರು ಇದ್ದವರು ಸಮಾಜ ಸೇವೆ ಮಾಡಿರುವುದು ನಾವೇ ನೋಡಿಲ್ಲ. ಏಕೆಂದರೆ ಅದಕ್ಕೆ ಮನಸ್ಸು ಬಹಳ ಮುಖ್ಯ. ಅಂತ ಮನಸ್ಸು ಇದ್ದಲ್ಲಿ ನಾವು ಏನಾದರೂ ಸಾಧಿಸಲು ಸಹಾಯವಾಗುತ್ತದೆ. ಅಂತ ಕಾರ್ಯವನ್ನು ಅಯೂಬ್ ಮನಿಯಾರ್ ಮಾಡಿದ್ದಾರೆ ಎಂದು ಶಹಾಪುರ್ ಶಾಸಕ ಹಾಗೂ ರಾಜ್ಯ ಸರ್ಕಾರದ ಸಣ್ಣ ಕೈಗಾರಿಕೆ, ಸಾರ್ವಜನಿಕ ಸ್ವಾಮ್ಯದ ಕೈಗಾರಿಕೆ ಸಚಿವ ಶರಣಬಸಪ್ಪ ದರ್ಶನಾಪುರ್ ಹೇಳಿದರು. ಅವರು ಮುದ್ದೇಬಿಹಾಳದ ಮನಿಯಾರ್ ಶಾಲೆ ಆವರಣದಲ್ಲಿ ಹಮ್ಮಿಕೊಂಡ ಮನಿಯಾರ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ತಂದೆ ತಾಯಿ ಸ್ಮರಣಾರ್ಥ ನೇತ್ರ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ಔಷಧ ವಿತರಣೆ ಕಾರ್ಯಕ್ರಮ ಉದ್ದೇಶಿಸಿ ಅವರು ಮಾತನಾಡಿದರು. ಇನ್ನು ಈ ವೇಳೆ ಮುದ್ದೇಬಿಹಾಳ ಶಾಸಕ ಸಿಎಸ್ ನಾಡಗೌಡ ಮಾತನಾಡಿ, ಅಯೂಬ್ ಮನಿಯಾರ್ ಅವರು ಮೊದಲು ಪಿಗ್ಮಿ ಏಜೆಂಟರಾಗಿ, ರಿಯಲ್ ಎಸ್ಟೇಟ್ ಉದ್ಯಮಿಯಾಗಿ ಪ್ರಾಮಾಣಿಕ ತಮ್ಮ ಪ್ರಯತ್ನದಿಂದ ಜನರ ವಿಶ್ವಾಸವನ್ನು ಗೆದ್ದು ಇವತ್ತು ಅವರು ದೇವರು ಶ್ರೀಮಂತ ಶಕ್ತಿ ಮತ್ತು ಶ್ರೀಮಂತ ಮನಸ್ಸನ್ನು ಕೊಟ್ಟಿದ್ದಾರೆ ಎಂದು ಹೇಳಿದರು. ಈ ವೇಳೆ ಜಗದೇವ ಮಲ್ಲಿಬೊಮ್ಮ ಸ್ವಾಮಿಗಳು, ಆಲ್ಮೇಲ್ ಪ್ರವಚನಕಾರ ಲಾಲ್ ಹುಸೇನ್ ಕಂದಗಲ್ಲ, ನೇತ್ರತಜ್ಞ ಕಾಂಗ್ರೆಸ್ ಮುಖಂಡ ಪ್ರಭುಗೌಡ ಪಾಟೀಲ ಮಾತನಾಡಿ, ಇವತ್ತು ಎಷ್ಟೋ ಜನರ ಬಳಿ ಹಣ ಇದೆ, ಆದರೆ ಸಮಾಜ ಸೇವೆ ಮಾಡುವ ಗುಣ ಎಲ್ಲರಲ್ಲಿ ಇರಲ್ಲ. ಆದರೆ ಅಯೂಬ್ ಮನಿಯಾರ್ ಅವರು ಬಡವರಿಗೆ ಸೇವೆ ಮಾಡುವ ಮೂಲಕ ಅವರ ಮುಖದಲ್ಲಿ ತಂದೆ ತಾಯಿಯ ಕಾಣುವ ಕಾರ್ಯ ಮಾಡುವುದು ಸುಲಭದ ಮಾತಲ್ಲ. ಸತತ ಹನ್ನೆರಡು ವರ್ಷದಿಂದ ಈ ಸೇವೆ ಮಾಡುತ್ತಾ ಬಂದಿದ್ದಾರೆ ಎಂದರು. ಪ್ರಾಸ್ತಾವಿಕವಾಗಿ ಅಯೂಬ್ ಮನಿಯಾರ್ ಮಾತನಾಡಿ, ಕಷ್ಟದಿಂದ ಜೀವನ ಸಾಗಿಸಿ ಕೈಲಾದಷ್ಟು ಬಡವರ ಸೇವೆ ಮಾಡುತ್ತಾ ಅವರ ಮುಖದಲ್ಲಿ ತಂದೆ ತಾಯಿ ಕಾಣುತ್ತಿದ್ದೇನೆ ಎಂದು ಹೇಳಿದರು. ಫಲಾನುಭವಿಗಳ ಪರವಾಗಿ ಮಲ್ಲಮ್ಮ ಮೆಣಸಿಕಾಯಿ ಮಾತನಾಡಿದರು. ಈ ವೇಳೆ ಶಂಕರಗೌಡ ಹೊಸಮನಿ, ರೂಪ್ ಸಿಂಗ್ ಲೋನಾರಿ, ಮದನ್ ಸಾಬ್ ಸಾಲ್ವಡ್ಗಿ, ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೋಳಸಂಗಿ, ಅಬ್ದುಲ್ ಗನಿ ಕಾಜಿ, ಡಾಕ್ಟರ್ ಎ ಎನ್ ಆಲ್ಬಂದ, ಮೊಹಮ್ಮದ್ ರಫೀಕ್ ತಾನೆ, ಅಬ್ದುಲ್ ಖಾದರ್ ಸಾಬ್ ಎತ್ತಿನಮನಿ, ಆಯಲ್ ಮಮದಾಪುರ, ದಾದಾ ಎತ್ತಿನಮನಿ, ಅಫ್ತಾಬ್ ಮನಿಯಾರ್, ಮೆಹಬೂಬ್ ನಾಲತೋಡ, ಹಾಜಿ ಮಲ್ಲಂಗ್ ಎಕ್ಕಿನ್ ಸೇರಿದಂತೆ ಉಪಸ್ಥಿತರಿದ್ದರು. ವೀರೇಶ್ ವಾಲಿ ತಂಡದಿಂದ ಪ್ರಾರ್ಥಿಸಿದರು. ಶ್ರುತಿ ಗೋಕಾಕ್ ನಿರೂಪಿಸಿ ವಂದಿಸಿದ್ರು. ಮುಜಾಹಿದ್ ನಮಾಜ್ ಕಟ್ಟಿ ಸ್ವಾಗತಿಸಿದ್ರು.
ಸತತವಾಗಿ ಈ ಭಾಗದಲ್ಲಿ ಸಮಾಜ ಸೇವೆ ಮಾಡುವ ಮುಖಾಂತರ ಜನರ ಮನಸ್ಸಿನಲ್ಲಿ ಅವರು ಮನೆ ಮಾಡಿ ಮಾಡಿದ್ದಾರೆ. ಯಾಕಂದ್ರೆ ನಾವು ನೋಡ್ತೀವಿ, ಬಹಳಷ್ಟು ದೊಡ್ಡ ದೊಡ್ಡ ಶ್ರೀಮಂತರಿದ್ರು ಕೂಡ ಯಾರು ಸಮಾಜ ಸೇವೆಗೆ ಬರ್ತಕ್ಕಂಥ ನಾವು ನೋಡಿಲ್ಲ. ಅದು ಇರ್ತಕ್ಕಂಥ ಒಂದು ಇದರಲ್ಲಿ, ಯಾಕಂದ್ರೆ ಮನುಷ್ಯನ ಮನಸ್ಸು ಬಹಳ ಮುಖ್ಯ. ಮನಸ್ಸಿದ್ದಾಗ, ಆ ಛಲ ಅವರ ಬಳಿ ಇದ್ದಾಗ ಮಾತ್ರ ನಾವು ಏನಾದರೂ ಸಾಧಿಸಲು ಸಾಧ್ಯ. ಆ ನಿಟ್ಟಿನಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಅವರೆಲ್ಲವನ್ನು ತಮ್ಮ ಎದುರು ಇಟ್ಟಿದ್ದಾರೆ. ಯಾವ ರೀತಿ ನಾವು ಜೀವನ ಮಾಡಿದೀವಿ, ಯಾವ ರೀತಿ ನಾವು ಕಷ್ಟವನ್ನು ಅನುಭವಿಸಿದ್ವಿ, ಆ ಕಷ್ಟದಲ್ಲಿ ಇವತ್ತು ಸಣ್ಣ ವಯಸ್ಸಿನಲ್ಲಿ ನಮ್ಮ ತಂದೆ ತಾಯಿಯನ್ನು ಕಳೆದುಕೊಂಡಿವಿ. ನಾವು ತಂದೆ ತಾಯಿಗೆ ಮತ್ತೆ ನಾವು ನೋಡ್ಬೇಕಾದ್ರೆ ಒಂದು ಸಮಾಜ ಸೇವೆಯಲ್ಲಿ ಜನರಿಗೆ ಸಹಾಯ ಮಾಡಿದಂತ ಸಂದರ್ಭದಲ್ಲಿ ಅವರ ಮುಖದಲ್ಲಿ ನಾವು ನಮ್ಮ ತಂದೆ ತಾಯಿಯನ್ನು ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಆ ಕಾರ್ಯವನ್ನು ಇವತ್ತು ಮಾಡ್ಕೊಂಡು ಬಂದಿದ್ದಾರೆ. ಯಾಕಂದ್ರೆ ಮನುಷ್ಯಗೆ ಕಣ್ಣು ಬಹಳ ಮುಖ್ಯ. ಯಾಕಂದ್ರೆ ಈ ಭಾಗದಲ್ಲಿ ನಮ್ಮ ಡಾಕ್ಟರ್ ಪ್ರಭುಗೌಡರು ಬಹಳ ಹೆಸರು ಮಾಡಿರ್ತಕ್ಕಂಥವ್ರು, ಅವರೆಲ್ಲ ಸೋದರರು, ಅವರೆಲ್ಲ ಕುಟುಂಬಸ್ಥರು ಗುಲ್ಬರ್ಗದಲ್ಲಿ ಕೂಡ ದೊಡ್ಡ ಪ್ರಮಾಣದಲ್ಲಿ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಯಾಕಂದ್ರೆ ಇವತ್ತು ನಾವೆಲ್ಲರೂ ಕೂಡ ಆ ಭಗವಂತ ನಮಗೆ ಕೊಟ್ಟಿರ್ತಾರೆ, ಆ ಕೊಟ್ಟಂತ ಶಕ್ತಿಯನ್ನ ನಾವು ಸಮಾಜದಲ್ಲಿರ್ತಕ್ಕಂಥ ಅವಶ್ಯಕತೆ ಇರ್ತಕ್ಕಂಥ ಜನರಿಗೆ ನಾವು ದಾರಿ ಎಳೆದಾಗ ಮಾತ್ರ ನಮ್ಮ ಬದುಕು ಸಾರ್ಥಕ ಆಗ್ತದೆ. ಹುಟ್ಟಿದ ಮೇಲೆ ನಾವು ಒಂದಿನ ಸಾಯಬೇಕಾಗ, ಸತ್ ಮೇಲೆ ನಮ್ಗೆ ಯಾರು ಗೊತ್ತಿರುತ್ತೆ? ನಮ್ಗೆ ಯಾರು ಗೊತ್ತಿಲ್ಲ. ನಮ್ಮ ಕೆಲಸದ ಮುಖಾಂತರ ನಾವು ಮತ್ತೊಮ್ಮೆ ಜೀವಿತರಾಗ್ತಕ್ಕಂಥ ಸಂಭವ ಇರುತ್ತೆ. ಅದಕ್ಕಾಗಿ ಇರ್ತಕ್ಕಂಥ ನಮ್ಮ ಜೀವನ ಕಾಲದಲ್ಲಿ ನಾವು ಒಳ್ಳೆಯ ಕೆಲಸಗಳು ಮಾಡಿದಾಗ ಮಾತ್ರ ನಮ್ಮ ಹೆಸರು ಅಜರಾಮರವಾಗಿ ಉಳ್ಳಕ್ಕೆ ಸಾಧ್ಯ.
ಅವರು ನಮ್ಮೂರವರೇ, ನಮ್ಮ ಮನೆತನಕ್ಕೆ ಬಹಳ ಆಪ್ತವಾಗಿರ್ತಕ್ಕಂಥ ಒಂದು ಕುಟುಂಬ. ಅವ್ರ ತಂದೆ ಮದನ್ ಸಾಬ್ ಅಂತ ಇದ್ರು, ಬಳಗಾರ್ ಮದನ್ ಸಾಬ್ ಅಂತ ಕರಿತಿದ್ವಿ. ಅವರು ನಾಟಿ ಔಷಧವನ್ನ ಕೊಡೋದಕ್ಕೂ ಕೂಡ ಬಹಳ ಪ್ರಸಿದ್ಧರು, ಬಹಳ ಮಂದಿ ಗೊತ್ತಿಲ್ಲ. ಮುಕ್ತವಾಗಿ ನಾಟಿ ಔಷಧವನ್ನು ಕೊಡ್ತಿದ್ರು. ವಿಶೇಷವಾಗಿ ಹಳ್ಳಿಯಲ್ಲಿ ಈ ಕೆಮ್ಮಿಗೆ, ಹೊಟ್ಟೆ ನೋವಿಗೆ, ಅದರ ಜೊತೆಯಾಗಿ ಹೆಣ್ಣು ಮಕ್ಕಳಿಗೆ ಗರ್ಭ ನಿಲ್ಲಾರದಂತಹ ಒಂದು ಪ್ರಸಂಗ ಬಂದಾಗ ಅದಕ್ಕೆ ಔಷಧವನ್ನು ಕೊಡ್ತಕ್ಕಂಥದ್ದು, ಹೀಗೆ ನಾನಾ ವಿಧವಾದಂತಹ. ಮೊದಲ ಪಿಗ್ಮಿ ಏಜೆಂಟ್ ಆಗಿ ಕೆಲಸ ಪ್ರಾರಂಭ ಮಾಡಿದರು. ನಂತರ ರಿಯಲ್ ಎಸ್ಟೇಟ್ ಮಾಡುವಂತಹದ್ರಲ್ಲಿ ಸೈಟ್ ಕೊಡಿಸೋದು ಮತ್ತೊಂದು ಮಾಡೋದ್ರಲ್ಲಿ ತೊಡಗಿದ್ರು. ಕ್ರಮೇಣವಾಗಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ ನಲ್ಲೇ ತಾವೇ ತೊಡ್ಕೊಂಡ್ರು. ಹೀಗಾಗಿ ತಮ್ಮ ಪ್ರಯತ್ನದಿಂದ, ತಮ್ಮ ಪ್ರಾಮಾಣಿಕವಾಗಿರ್ತಕ್ಕಂತಹ ಒಂದು ಸೇವೆಯಿಂದ ಜನರ ವಿಶ್ವಾಸವನ್ನ ಗೆದ್ದು ಇವತ್ತು ದೇವರವರಿಗೆ ಭಾರವಾದಂತಹ ಒಂದು ಶ್ರೀಮಂತ ಶಕ್ತಿ, ಅದರ ಜೊತೆಯಾಗಿ ಶ್ರೀಮಂತ ಮನಸ್ಸನ್ನು ಕೂಡ ಕೊಟ್ಟಿದ್ದಾನಲ್ಲ, ಅದಕ್ಕೆ ನಿಜವಾಗಿ ನಾವು ಅಭಿನಂದಿಸಬೇಕು ಅಂತ.
ತಂದೆ ತಾಯಿ ಅಂತ ನಾ ತಿಳ್ಕೊಂಡವರು.
ಆ ಶ್ರೀಮಂತಿಕೆ ಕಳ್ಕೊಂಡೆ ನಾನು. ಆ ಶ್ರೀಮಂತಿಕೆ ಕಳ್ಕೊಂಡಿಂದ ನಾನು ಹತ್ತೊಂಬತ್ತು ನೂರ ತೊಂಬತ್ತಾರ ನಾನು ಇಲ್ಲಿ ಒಂದು ಫೈನಾನ್ಸ್ ಬ್ಯಾಂಕ್ ಮಾಡಿದೆ. ಆ ಬ್ಯಾಂಕಿನ ಫಸ್ಟ್ ಪಗಾರ ನನಗೆ ಬಂದಿದ್ದು ಹನ್ನೆರಡು ನಲವತ್ತು ರೂಪಾಯಿ. ಆ ದುಡಿಮೆಯಲ್ಲಿ ದುಡಿತಾ ಬಂದು ಎರಡ್ ಸಾವಿರ ಒಂದರಾಗ ನಾವು ಇಲ್ಲಿ ನಮ್ಮ ಗೆಳೆಯರು ಬಂದಿದ್ದಾರೆ ಒಬ್ಬರು. ನಾನು ನನ್ನ ಮನಸ್ಸು ಎಲ್ಲರಿಗೂ ವೇದಿಕೆಯಲ್ಲಿ ಕುಂದಿರ್ಸ್ಬೇಕು ಅನ್ನೋದು ಬಹಳ ಇದೆ. ಆದರೆ ಈಗ ಪ್ರಸ್ತುತ ನೀವು ಅರ್ಥ ಕೆಳಗೆ ಕುಳಿತ್ರೆ ನಾವು ನನ್ನ ಮನದಲ್ಲಿ ಅದಿರಿ ನೀವು. ನಾ ವೇದಿಕೆಯಲ್ಲಿ ಕುಂದಿರ್ಸಿಲ್ಲ, ಆದ್ರೆ ನೀವು ನನ್ನ ಮನದಲ್ಲಿ ಅದಿರಿ. ಎರಡ್ ಸಾವಿರ ಒಂದರಾಗ ನಾವು ರಿಯಲ್ ಎಸ್ಟೇಟ್ನಾಗ ನಮ್ಮ ಭಾಷಾ ಸಾಹೇಬ್ ಹುಣಚಿಯವರು ಇಲ್ಲಿ ಆಗಮಿಸಿದ್ದಾರೆ. ಅವರು ಇಲ್ಲಿ ಈ ಸಮಾರಂಭದಲ್ಲಿದ್ದಾರೆ. ಅವರು ನಾವು ಕೂಡಿ ತೋಟದಲ್ಲಿ ಹದಿನಾಲ್ಕು ಜನರಿಗೆ ರಂಜಾನ್ ಹಬ್ಬದ ಕಿಟ್ ಕೊಡ್ತಾ ಇದ್ದೆ. ಈಗ ಆರು ಜನ ಆರ್ನೂರು ಜನರಿಗೆ ತಲುಪಿದೆ. ನಾ ಹಬ್ಬ ಬಂತಂದ್ರೆ, ರಂಜಾನ್ ಹಬ್ಬ ಬಂತಂದ್ರೆ ಮೊದಲು ಬಡ ಜನರಿಗೆ ಹಬ್ಬದ ಕಿಟ್ಟು ಕೊಡುತ್ತೇನೆ. ಎಂತ ಕಿಟ್ ಅಂದ್ರೆ ಅವರು ಸೀದಾ ಹೋಗಿ ಹಬ್ಬ ಆಚರಿಸಬೇಕು ಅಂತ ಕಿಟ್ ಕೊಡುತ್ತೇನೆ. ಇಲ್ಲಿ ನನ್ನ ಸಂಬಂಧಿಕರು ಬಂದಿದ್ದಾರೆ. ಆ ಹೊರಗಿನ ಜನರಿಗೆ ಎಲ್ಲ ಕಿಟ್ ತಯಾರಿ ಮಾಡಿಂದ ನಾನು ನನ್ನ ಮಂದಿ ಮಕ್ಕಳಿಗೆ ಕಿಟ್ ತಯಾರು ಮಾಡಿದ್ದೀನಿ. ಇವ್ರಿಗೆಲ್ಲರಿಗೂ ಕಿಟ್ ತಯಾರು ಮಾಡಿ ಅವ್ರಿಗೆ ಬಟ್ಟೆ ಬರೆ ಕೊಟ್ಟು ಬಂದಿಂದ ನನ್ನ ಹಬ್ಬ ಚಾಲು ಆಗುತ್ತೆ. ಎರಡು ಮೂರು ದಿವಸ ಉಳಿದಿರ್ತೇನೆ. ಅವರೆಲ್ಲರೂ ಹಬ್ಬ ಮಾಡಿದ್ರೆ ನಾನು ಹಬ್ಬ ಮಾಡಿದಾಗ ನಾನು ತಿಳ್ಕೊಂಡು ಬಂದವನು.
ಶ್ರೀಮಂತನಾಗಿರ್ಲಿ, ನಾನು ಸ್ವಾವಲಂಬಿಯಾಗಿ ಬದುಕಬೇಕಪ್ಪ ಅಂತಂದ್ರೆ ನನಗೆ ಅವರ ಕಣ್ಣು ಮತ್ತು ಅವರ ಸ್ಪಷ್ಟ ದೃಷ್ಟಿ ಬಹಳ ಅವಶ್ಯ ಆಗ್ತದೆ. ಆದ್ರೆ ಆ ಭಗವಂತ ಎಲ್ಲರಿಗೂ ಒಂದೇ ತರಹದ ಆರ್ಥಿಕ ಸ್ಥಿತಿಯನ್ನು ಒದಗಿಸಿಕೊಟ್ಟಿಲ್ಲ. ಸಮಾಜದಲ್ಲಿ ಸಾಕಷ್ಟು ಜನ ಬಡತನ ರೇಖೆಗಿಂತ ಕೆಳಗೆ ಜೀವಿಸುವಂತಹ ಹಿರಿಯರಿದ್ದಾರೆ. ಬಹಳಷ್ಟು ಜನ ಹಳ್ಳಿಯಲ್ಲಿರುವಂತಹ ಹಿರಿಯರ ಒಂದು ಸಮಸ್ಯೆ ಏನಪ್ಪಾ ಅಂತಂದ್ರೆ, ಮಕ್ಕಳೆಲ್ಲ ಬೇರೆ ಕಡೆ ಎಲ್ಲ ದುಡಿಲಿಕ್ಕೆ ಹೋಗಿರ್ತಾರೆ. ಕೈಯಲ್ಲಿ ದುಡ್ಡಿದ್ರು ಸಹ ದವಾಖಾನೆಗೆ ಕರ್ಕೊಂಡು ಬರ್ಲಿಕ್ಕೆ ಅವ್ರ ಜೊತೆಗೆ ಅವರ ಮಕ್ಕಳು ಇರಂಗಿಲ್ಲ, ಅವರ ಸಹಾಯಕರು ಇರಂಗಿಲ್ಲ. ಅಂತಂದ್ರು ಹೇಳ್ಕೊಳ್ಳೋದೇನಪ್ಪಾ ಅಂತಂದ್ರೆ, ಇವತ್ತು ಅವ್ರಿಗೆ ಕಣ್ಣು ಕಾಣುವಂಗ ಮಾಡಿಬಿಟ್ಟು ಅಂತಂದ್ರೆ ಜಗತ್ತನ್ನು ನೋಡ್ತಾರೆ, ಸ್ವಾವಲಂಬಿಯಾಗಿ ಬದುಕ್ತಾರೆ. ಈ ಜಗತ್ತಿನಲ್ಲಿರುವಂತ ಎಲ್ಲ ತಮ್ಮ ಪರಿಚಿತರನ್ನ, ತಮ್ಮ ಸಂಬಂಧಿಕರನ್ನ ಕಣ್ತುಂಬಿಕೊಳ್ತಾರೆ. ಅಂತಹ ಒಂದು ಪುಣ್ಯದ ಕಾರ್ಯದಲ್ಲಿ ತಾವು ತೊಡಗಿಸಿಕೊಂಡಿದ್ರಿ. ಸುಮಾರು ಹನ್ನೆರಡು ವರ್ಷಗಳಿಂದ ಈ ಸಮಾಜ ಸೇವೆಯನ್ನ ಕೇವಲ ಒಂದು ಧರ್ಮ, ಜಾತಿ ಮತ್ತು ಪಕ್ಷಕ್ಕೆ ಅಂಟಿಕೊಂಡು ಮಾಡಿದಂತ ಬಂದ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಯಾವುದಾದ್ರೂ ಒಂದು ಸಮಾಜ ಕಾರ್ಯ ಇವತ್ತು ನಡೀತಾ ಇದಪ್ಪ ಅಂತಂದ್ರೆ ಅದು ನಮ್ಮ ಅಯ್ಯೂಬ್ ಅವರಿಂದ ನಡೀತದೆ. ಹಾಗಾಗಿ ಅವರನ್ನು ಎಲ್ಲರೂ ಹರಿಸಿ ಹಾರೈಸಬೇಕಾಗ್ತದೆ.
ಅರ್ಪಿಸುವ ಅವರ ಈ ಸೇವೆ ನೋಡಿದರೆ ಅವರಿಗೆ ದುಡ್ಡಿನ ಮೇಲೆ ಪ್ರೀತಿ ಇಲ್ಲ, ಸಮಾಜದ ಮೇಲೆ ಪ್ರೀತಿ ಇದೆ ಅಂತ ಗೊತ್ತಾಗ್ತದೆ. ಯಾರಿಗೆ ದುಡ್ಡಿನ ಮೇಲೆ ಪ್ರೀತಿ ಇದೆ ಅವರು ಎಂದೂ ಇಂಥ ಸಾಹಸಕ್ಕೆ ಕೆಲಸ ಸಾಹಸಕ್ಕೆ ಕೈ ಹಾಕಲಿಕ್ಕೆ ಸಾಧ್ಯವಿಲ್ಲ. ಅಲ್ಹಾಕುಮುತ್ತಕಾಸುರು ಹತ್ತಾ ಜುರ್ತುಮುಲ್ ಮಕಾಬಿರ್ ಕಲ್ಲಾ ಸೌಫ ತಅಲಮೂನ ಸುಮ್ಮ ಕಲ್ಲಾ ಸೌಫ ತಅಲಮೂನ್. ಕುರ್ಆನ್ ಹೇಳುತ್ತದೆ, ನಿಮ್ಮನ್ನು ಮಾನವೀಯತೆಯಿಂದ ಪೈಶಾಚಿಕತೆಗಳಿಗೆ ಒಯ್ಯುತ್ತಿರುವುದು, ನಿಮ್ಮನ್ನು ನೈತಿಕತೆಯಿಂದ ಅವನತಿಯತ್ತ ಕೊಂಡು ಕೊಂಡೊಯ್ಯುತ್ತಿರುವುದು, ಈ ಸಮಾಜದಲ್ಲಿ ಇತರರಿಗಿಂತ ನಾನು ಹೆಚ್ಚು ಗಳಿಸಬೇಕು ಎನ್ನುವಂತಹ ಆ ಸಂಪತ್ತಿನ ವ್ಯಾಮೋಹ. ಇದು ಎಲ್ಲಿಯ ತನಕ ಇರ್ತದೆ ಅಂತ ಹೇಳಿದರೆ, ಇದು ಒಬ್ಬ ಮನುಷ್ಯನಲ್ಲಿ ಅವನ ಮನಸ್ಸಿನಲ್ಲಿ ಭದ್ರವಾಗಿ ಮನೆ ಮಾಡಿದಾಗ ಕುರ್ಆನ್ ಹೇಳುತ್ತದೆ, ಆತನ ಸುಧಾರಣೆ ಸಾಧ್ಯವಿಲ್ಲ.
ಅವರು ತಾಯಿ ತಂದೆಗಳೇ, ಅಣ್ಣ ತಮ್ಮರೇ, ಮತ್ತೆ ಮೊಮ್ಮಕ್ಕಳು, ಮಗಳು, ಅವರು ನಮಗ ಅಣ್ಣರೇ ಅಲ್ರಿ, ನನ್ನ ಮಗ. ಇವತ್ತಿನ ಮಿತಿಗೆ ನನ್ನ ಕಣ್ಣು ತೋರ್ಸೋರು ಯಾರು ಇದ್ದಿಲ್ರಿ. ನಾನು ಅಳಕತ್ತಿದ್ದೀನ್ರಿ, ನನಗ ಯಾರು ಪರಿಸ್ಥಿತಿ ಒಳಗ ನಮ್ಗೆ ಯಾರು ಕರ್ಕೊಂಡು ಹೋಗೋರು ಇದ್ದಿಲ್ಲ. ಇಂಥದ್ರೊಳಗ ಅವ್ರು ಕರ್ಕೊಂಡು ಹೋಗಿ ಎಲ್ಲರಿಗೂ ಸಾವಿರಾರು ಮಂದಿ ಕರ್ಕೊಂಡು, ಎರಡೆರಡು ಗಾಡಿ ಮಂದಿ ಕರ್ಕೊಂಡು ಹೋಗಿ ಅವರು ಬಹಳ ಸಹಾಯ ಮಾಡಿದ್ರಿ. ಅಣಬೇಕಂದ್ರ ನನ್ನ ಮಕ್ಕಳು ನನಗ ತುಂಬಿ ಸರಿಗೆ ಕೊಡಲಿಲ್ರಿ ಅವ್ರು. ಅವರು ನಮಗ ಅಷ್ಟು ಸಹಾಯ ಮಾಡಿದ್ರಿ. ನಮ್ಮನ್ನ ಬಸ್ನಾಗ ಮನೆಯಲ್ಲಿ ಮನೆಯಾಗ ಗಾಡಿ ಕರ್ಕೊಂಡು ಹೋಗಿ ಬಸ್ನಾಗ ಹತ್ತಿಸಿ ಅಲ್ಲಿಂದ ನಾವು ಹೋದ ಕೂಡಲೇ ಊರಿಗೆ ಮುಟ್ಟಿದ ಕೂಡಲೇ ನಮಗ ವಿಚಾರ ಮಾಡಿದ್ರಿ, ಸದ್ದ ಮಾರಿ ತಕೊಂಡು ನೀವು ಊಟ ಮಾಡ್ಬೇಕು, ಹಸುದು ನೀವು ಬಹಳ ಗಟ್ಟಿ ಹಸ್ತೈತೆ ಅಂತ ನಮ್ಮನ್ನ ಕರ್ಕೊಂಡೋಗಿ ಮಾರಿ ತೊಳಸಿ ಕ್ಯಾಂಟೀನ್ದಾಗ ಊಟ ಹಾಕ್ಸಿದ್ರಿ ಹೊಟ್ಟೆತುಂಬ. ಅಲ್ಲಿಂದ ಮತ್ತೆ ಸಂಜೆನಾಗ ಊಟ ಹಾಕಿಸಿದ್ರಿ, ನಾಷ್ಟ ಆಗಲಿ. ಅಲ್ಲಿಂದ ನಮಗ ಬಾಳ ಇದು ಮಾಡಿದ್ರಿ, ತೋರ್ಸ್ಬೇಕಾದ್ರೆ ನಮಗ ಬಾಳ ತೋರ್ಸಿದ್ರಿ. ನಾವು ಹೇಳಕ್ ಸಾಧ್ಯ ಆಗಲ್ರಿ. ಅವರು ನಮ್ಮ ಮಗ ಸುಳ್ಳ ಅವ್ರ ಮಗ ಅಂತ ನಾನು ಹೆಂಗೇನ್ರಿ. ಇವತ್ತಿನ ಮಿತಿಗೆ ನಮಗಿಷ್ಟೆಲ್ಲ ಸಹಾಯ ಮಾಡ್ಯಾರ. ನಾವು ಹೇಳ್ಬೇಕಂದ್ರೆ ಕಷ್ಟದಿಂದ ಈಗ ಹೇಳ್ಬೇಕಂತ ಬಂದೀನ್ರಿ. ನಾ ಹೇಳ್ಬೇಕಂತ ಹೇಳಿ ನಾವು ಇದಕ್ಕೆ ನಿಮಗ ಬಂದಿಲ್ರಿ, ನನ್ನ ಕಷ್ಟಕ್ಕಾಗಿ ನಾ ಬಂದೀನ್ರಿ.
ದುಡಿದವರಿವರು ಹಲವರಿತು ಬಡವರ ಸೇವೆ ಮಾಡುವರು, ಹಗಲಿರುಳೆನ್ನದೆ ದುಡಿದವರಿವರು ಹಲವರಿತು ಬಡವರ ಸೇವೆ ಮಾಡುವರು. ಐದಲ್ಲ ಹತ್ತಲ್ಲ ವರ್ಷ ಇಪ್ಪತ್ತು, ಐದಲ್ಲ ಹತ್ತಲ್ಲ ವರ್ಷ ಇಪ್ಪತ್ತು, ಬಡವರ ಸೇವೆಯೇ ಇವರು ಸಿರು, ಭುವನದ ಭಾಗ್ಯರು ಅಯ್ಯೂಬ್ ಮನಿಯರವರು.
ಲಕ್ಷ ಜನರಿಗೆ ಉದ್ಯೋಗವನ್ನು ಕೊಟ್ಟಿರ್ತಕ್ಕಂಥದ್ದನ್ನ ನಾವು ದೇಶದ ಇತಿಹಾಸದಲ್ಲಿ ನೋಡ್ತೇವೆ. ಅದೇ ರೀತಿ ರಸ್ತೆ ಬದಿ ಗಟರಿನ ದಂಡಿಯಲ್ಲಿ ಬಿದ್ದಂತ ಪ್ಲಾಸ್ಟಿಕ್ ವೇಸ್ಟ್ ಇರ್ತದಲ್ಲ, ಅದು ಏನೋ ಅಂತ ಶಬ್ದ ಬಳಸ್ತಾರ. ಆಯು ಅಂತ ಒಬ್ಬ ವ್ಯಕ್ತಿ ಈ ದೇಶದಲ್ಲಿ ಸೂಜಿಯಿಂದ ಹಿಡ್ಕೊಂಡು ವಿಮಾನದ ಮಟ್ಟ ತಯಾರು ಮಾಡುವಂತ ಟಾಟಾ ಆಗಿ ಪರಿವರ್ತನೆ ಆಗಿರುವಂತದ್ದನ್ನು ನಾವು ಕಾಣ್ತೀವಿ ದೇಶದಲ್ಲಿ. ಇನ್ನೊಬ್ಬರ ಬಗ್ಗೆ ಹೇಳ್ತೇನೆ ನಾನು. ಅವರು ಇವ್ರ ಹಂಗೆ ಬಂಗಾರ ಚಮಚೆ ಬಾಯಾಗ ಇಟ್ಕೊಂಡೇನು ಬಂಗಾರ ತೊಟ್ಟಲ್ದಾಗ ಆಡಿದವರಲ್ಲ. ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡ್ತಿದ್ರು ರಪ್ಪರ್ ಸೆಕೆಂಡ್ ಹ್ಯಾಂಡ್ ಪುಸ್ತಕ, ವಿದ್ಯಾರ್ಥಿಗಳ ಸೆಕೆಂಡ್ ಹ್ಯಾಂಡ್ ಪುಸ್ತಕ ಇಸ್ಕೊಂಡು ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡ್ತಿದ್ರು. ಆ ಮಗನಿಗೆ ಒಂದು ಲಾರಿ ಕೊಡ್ಸಿದ್ರು, ಸೆಕೆಂಡ್ ಹ್ಯಾಂಡ್ ಲಾರಿ. ಮಾಡೋರು ಹೆಂಗಿದ್ರು ಕೊಡೋರ ಹೆಂಗಿದ್ರು ನೆಲ ಡೊಂಕಿದ್ರು ಕುಡಿತಾರ ಅಂತ ಹೇಳ್ತಾರಲ್ಲ. ಸೆಕೆಂಡ್ ಹ್ಯಾಂಡ್ ಲಾರಿ ಕೊಡ್ಸಿದ್ರು, ಡ್ರೈವರು ಅವರಾಗಿದ್ರು, ಹಮಾಲ್ರು ಅವರಾಗಿದ್ರು. ಊಟಕ್ಕೆ ಐದು ರೂಪಾಯಿ ತಗೊಂತಾರ, ಬೀದಿ ಬದಿ ರಸ್ತೆದಲ್ಲಿ ಹೋಟೆಲ್ನಾಗ ಉಂಡ್ರೆ ಚುರ್ಮರಿ ಒಗ್ಗರಣೆ ತಿಂದ್ರೆ ಒಂದ್ ರೂಪಾಯಿದಾಗ ಹೊಟ್ಟೆ ತುಂಬತತಿ ಅಂತ ಹೇಳಿ ಅಷ್ಟು ಶಾಣೆತನ ಮಾಡಿ, ಸಂಸಾರ ಮಾಡಿ, ಬಾಳೆ ಮಾಡಿ ಇವತ್ತು ಲಕ್ಷ ಲಕ್ಷ ವಿದ್ಯಾರ್ಥಿಗಳ, ಲಕ್ಷ ಲಕ್ಷ ಮಂದಿಗೆ ಅನ್ನ ಕೊಡುವಂತ ಕೆಲಸವನ್ನ ಮಾಡಿದವರು ಯಾರು ಅಂತ ಕೇಳಿದ್ರೆ ಬಹುಶಃ ನಿಮ್ಗೆ ಗೊತ್ತಿರ್ಬೋದು ಅಂತ ತಿಳ್ಕೊಂತೀನಿ ನಾನು. ಯಾರು? ವಿಜಯಾನಂದ ಸಂಕೇಶ್ವರ್ ಅವರು. ಎಷ್ಟು.